ಬೈಲಕುಪ್ಪೆ ಟಿಡಿಎಲ್ ಕೇಂದ್ರದಲ್ಲಿ ನಡೆದ ಹದಿನಾಲ್ಕನೇ ಬೌದ್ಧ ಗುರು ದಲೈ ಲಾಮಾ ಅವರ ತೊಂಬತ್ತನೇ ವರ್ಷದ ಜನ್ಮದಿನಾಚರಣೆಯಲ್ಲಿ ಭಾಗವಹಿಸಿದ ರೇಷ್ಮೆ ಮತ್ತು ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್, ದಲೈ ಲಾಮಾ ಶಾಂತಿ, ಸೌಹಾರ್ದತೆ, ಕರುಣೆಯ ಸಂಕೇತ ಎಂದು ವರ್ಣಿಸಿದರು. ಅವರು ಮಾತನಾಡುವಾಗ, ದಲೈ ಲಾಮಾ ಅವರ ನಾಲ್ಕು ಪ್ರಮುಖ ಬದ್ಧತೆಗಳು ಮಾನವ ಮೌಲ್ಯಗಳ ಪ್ರಸಾರ, ಧಾರ್ಮಿಕ ಸಹಬಾಳ್ವೆ, ಟಿಬೆಟ್ ಸಂಸ್ಕೃತಿಯ ಸಂರಕ್ಷಣೆ ಹಾಗೂ ಭಾರತೀಯ ಪ್ರಾರ್ಥನಾ ದಾನಗಳ ಪುನರುತ್ಥಾನ ಜಗತ್ತಿಗೆ ಅಪರೂಪದ ಸಂದೇಶ ನೀಡುತ್ತಿದೆ ಎಂದು ಪ್ರಶಂಸಿಸಿದರು. ಟಿಬೆಟ್ ಆಡಳಿತವು ಈ ವರ್ಷವನ್ನ ಕರುಣೆಯ ವರ್ಷವೆಂದು ಘೋಷಿಸಿರುವುದನ್ನು ಉಲ್ಲೇಖಿಸಿ, ಯುವ ಪೀಳಿಗೆಯೊಂದಿಗೆ ಕರುಣೆಯ ಮೌಲ್ಯಗಳನ್ನು ಹಂಚಿಕೊಳ್ಳುವಂತೆ ಎಲ್ಲರಿಗೂ ಸಚಿವರು ಕರೆ ನೀಡಿದರು. ಚೀನಾ ಸರ್ಕಾರ ಟಿಬೆಟ್ನಲ್ಲಿ ಧಾರ್ಮಿಕ ಆಚಾರಕ್ಕೆ ತಡೆಯೊಡ್ಡುತ್ತಿದ್ದರೂ, ದಲೈ ಲಾಮಾ ಅವರ ಮಾರ್ಗದರ್ಶನದಿಂದ ವಿಶ್ವಾದ್ಯಂತ ಟಿಬೆಟ್ ಸಮುದಾಯ ಅತ್ಯುತ್ತಮ ಶರಣಾರ್ಥಿ ಸಮುದಾಯವಾಗಿ ಗುರುತಿಸಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
Madam, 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 come this side. Madam, come back. Come back, madam.
Dalai Lama ಶತಾಯುಷಿಯಾದರೂ ಅವರ ಬೋಧನೆಗಳು ನಮ್ಮೊಳಗಿರುವ ಶಾಂತಿ, ಪ್ರೀತಿ ಮತ್ತು ಏಕತೆಯ ಬೆಳಕು ಆಗಲಿ ಎಂದು ಅವರು ಪ್ರಾರ್ಥಿಸಿದರು.
ನಿಮ್ಗೆ ಹಾಕೋದು ಹೋಗ್ತಾ. ನಿಮ್ಗೆ ಹಾಕೋದು.